ಆಪರೇಷನ್ ಸಿಂಧೂರ್ ನಂತರ pakistan ದಲ್ಲಿ ವಿಕಿರಣ ಸೋರಿಕೆ ಆಗಿದೆ. ಭಾರತದ ಸೇನೆ pakistan ದಲ್ಲಿ ರೇಡಿಯೋ ಆಕ್ಟಿವ್ ಎಲಿಮೆಂಟ್ಗಳನ್ನ ಶೇಖರಿಸಿಟ್ಟಿರುವ ಕಿರಾನಾ ಹಿಲ್ ಮೇಲೆ ದಾಳಿ ಮಾಡಿದೆ ಎಂಬೆಲ್ಲ ಸುದ್ದಿಗಳು ಹರಿದಾಡ್ತಾ ಇತ್ತು. pakistan ದ ಅಧಿಕೃತ ಹೇಳಿಕೆ ಎಂಬಂತೆ ಒಂದು ಸುಳ್ಳು ಮೆಮೊ ಲೆಟರ್ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಓಡಾಡ್ತಾ ಇತ್ತು. ನಮ್ಮಲ್ಲಿ ಕೆಲವರು ಉದ್ದದ ಪೋಸ್ಟ್ ಅನ್ನ ವಾಟ್ಸ್ಆಪ್ ನಲ್ಲಿ ಹಂಚಿದ್ರು. ಕನ್ನಡ ಸೇರಿದಂತೆ ಭಾರತದಲ್ಲಿರುವಂತಹ ಗೋಧಿ ಮೀಡಿಯಾಗಳು ಇವುಗಳ ಬಗ್ಗೆ ಚರ್ಚೆಯನ್ನು ಕೂಡ ಮಾಡಿದ್ವು. ಹಿಂದಿನ ನಮ್ಮ ವಿಡಿಯೋದಲ್ಲಿ pakistan ದ ಹವಾಮಾನ ಬದಲಾವಣೆ ಮತ್ತು ಪರಿಸರ ಸಮನ್ವಯ ಸಚಿವಾಲಯ ಹೊರಡಿಸಿದಂತಹ ಮೆಮೊ ರೇಡಿಯೋಲಾಜಿಕಲ್ ಸೇಫ್ಟಿ ಬುಲೆಟಿನ್ ಒಂದು ನಕಲಿ ಮೆಮೊ ಅಂತ ಹೇಳಿದ್ವಿ. ಅಲ್ಲದೆ ಭಾರತದ ಭಕ್ತ ಮಂಡಳಿ ಹಬ್ಬಿಸ್ತಾ ಇದ್ದಂತಹ ಸುಳ್ಳುಗಳ ಬಗ್ಗೆ ಮಾತನಾಡಿದ್ವಿ. pakistan ದಲ್ಲಿ ವಿಕಿರಣ ಸೋರಿಕೆ ಆಗಿದೆ, pakistan ದಲ್ಲಿ ಉಪ್ಪಿಗೆ ಹಾಹಾಕಾರ ಎದ್ದಿದೆ, ಇದು ಮೋದಿಜಿಯ ತಾಕತ್ತು ಎಂಬೆಲ್ಲ ಸುಳ್ಳುಗಳನ್ನ ಹಬ್ಬಿಸಿದ್ರು. ಈ ಸುಳ್ಳುಗಳ ಬಗ್ಗೆ ಒಂದಷ್ಟು ಮಾತನಾಡಿದ್ವಿ. ಆಪರೇಷನ್ ಸಿಂಧೂರ್ ಸಮಯದಲ್ಲಿ ನಾವು ಕಿರಾನಾ ಹಿಲ್ ಮೇಲೆ ದಾಳಿ ಮಾಡಿಲ್ಲ ಅಂತ ಸ್ಪಷ್ಟವಾಗಿ ಭಾರತದ air marshal A K Bharti ಹೇಳಿದ್ರು.
Thank you for telling us uh, that Kirana Hill houses uh, some nuclear installation. We did not know about it. Okay. And uh, uh, we've not hit Kirana Hills, whatever is there. Okay. I did not brief uh, in my uh, briefing yesterday. Thank you.
ಈ ಎಲ್ಲದರ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ನೀವು ನೋಡಬಹುದು. ಈ ವಿಡಿಯೋದ ಲಿಂಕ್ ನ ನಮ್ಮ ಡಿಸ್ಕ್ರಿಪ್ಷನ್ ಹಾಕಿರ್ತೀವಿ, ನೀವು ಅದನ್ನ ನೋಡಬಹುದು. pakistan ದಲ್ಲಿ ವಿಕಿರಣ ಸೋರಿಕೆ ಆಗಿದೆ ಎಂಬ ಸುದ್ದಿಯನ್ನ ಸುಳ್ಳು ಅಂತ ಅಂತಾರಾಷ್ಟ್ರೀಯ ಪರಮಾಣು ಶಕ್ತಿ ಸಂಸ್ಥೆ ಹೇಳಿದೆ. ಬನ್ನಿ ಈ ಬಗ್ಗೆ ಮಾತನಾಡೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ Peepal ಟಿವಿಯನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೇನೆ ಫೇಸ್ಬುಕ್ ಪೇಜ್ ಅನ್ನ ಫಾಲೋ ಮಾಡೋದನ್ನ ಮರಿ. ಇಂಡೋ ಪಾಕ್ ಸಂಘರ್ಷ ಮುಗಿದ ನಂತರ pakistan ದಲ್ಲಿ ವಿಕಿರಣ ಸೋರಿಕೆ ಆಗಿದೆ ಅನ್ನೋ ಸುಳ್ಳು ಸುದ್ದಿಯನ್ನ pakistan ಹಬ್ಬಿಸ್ತು. ಇದನ್ನ ಭಾರತದ ಹಲವಾರು ಮಂದಿ ದೇಶದೊಳಗೆ ಭಾರಿ ಸಂಭ್ರಮದಿಂದ ಹಂಚಿಕೊಂಡ್ರು. ಭಾರತದ ಸೇನೆ pakistan ದ ಕಿರಾಣಾ ಬೆಟ್ಟಗಳ ಮೇಲೆ ದಾಳಿ ಮಾಡಿತ್ತು. ಇಲ್ಲಿ ಸಂಗ್ರಹ ಮಾಡಿದ ವಿಕಿರಣಕಾರಿ ವಸ್ತುಗಳಿಗೆ ಡ್ಯಾಮೇಜ್ ಆಗಿ ವಿಕಿರಣ ಸೋರಿಕೆ ಆಗಿದೆ. pakistan ದ ಜನ ತಮ್ಮ ಗಂಟಲನ್ನ ರಕ್ಷಿಸ್ಕೊಳ್ಬೇಕು ಅಂತ ಉಪ್ಪನ್ನ ತಿಂತಾ ಇದ್ದಾರೆ. ಈಗ pakistan ದಲ್ಲಿ ಉಪ್ಪಿಗೆ ಹಾಹಾಕಾರ ಎದ್ದಿದೆ ಎಂಬೆಲ್ಲ ಘನಘೋರ ಸುಳ್ಳುಗಳು ಭಕ್ತರ ವಾಟ್ಸಾಪ್ ನಲ್ಲಿ ಹರಿದಾಡಿತ್ತು. ಕೆಲವರಿಗೆ ಭಯ ಕಾಡಲಾರಂಭಿಸಿತು. ಈ ವಿಕಿರಣ ಭಾರತಕ್ಕೆ ಬಂದ್ರೆ ಅನ್ನುವಂತಹ ಭಯ. ಬೆಂಗಳೂರು ಮತ್ತು ಮಂಗಳೂರಿನಲ್ಲೂ ಹಲವಾರು ಮಂದಿಗೆ ಭಯ. ಈ ಸುಳ್ಳನ್ನ ತಾವೇ ಹಂಚಿ ಭಯ ಬಿದ್ದಿದ್ದಾರೆ. ನೀವ್ಯಾರು ಭಯ ಪಡುವ ಅವಶ್ಯಕತೆ ಇಲ್ಲ. ನಮ್ಮ ಸೇನೆ ಹೇಳಿದಂತೆ ನಮ್ಮ ದೇಶ ಕಿರಾನಾ ಹಿಲ್ ಮೇಲೆ ದಾಳಿಯನ್ನ ನಡೆಸಿಲ್ಲ, ಅದರ ಸಮೀಪ ಇರುವಂತಹ ಸರ್ಗೋದದ ಮೇಲೆ ದಾಳಿ ಮಾಡಿದೆ. ಹಾಗಾಗಿ ಈಗ pakistan ದಲ್ಲಿ ಯಾವುದೇ ವಿಕಿರಣ ಸೋರಿಕೆ ಆಗಿಲ್ಲ. ಈ ಕಾರಣಕ್ಕಾಗಿ ಬೆಂಗಳೂರು ಮಂಗಳೂರಿನ ಜನ ಭಯ ಬೀಳುವಂತಹ ಅವಶ್ಯಕತೆ ಇಲ್ಲ. ಭಾರತದೊಂದಿಗಿನ ಸಂಘರ್ಷ ಹೆಚ್ಚಾದ ನಂತರ pakistan ದಲ್ಲಿರುವಂತಹ ಯಾವುದೇ ಪರಮಾಣು ಸ್ಥಾವರದಿಂದ ಯಾವುದೇ ವಿಕಿರಣ ಸೋರಿಕೆ ಸಂಭವಿಸಿಲ್ಲ ಅಂತ ಅಂತಾರಾಷ್ಟ್ರೀಯ ಪರಮಾಣು ಶಕ್ತಿ ಸಂಸ್ಥೆ I A E A ಹೇಳಿದೆ. ನೀವು ಉಲ್ಲೇಖಿಸುತ್ತಿರುವಂತಹ ವರದಿಗಳ ಬಗ್ಗೆ ನಮ್ಗೆ ತಿಳಿದಿದೆ. ನಮಗೆ ಲಭ್ಯ ಇರುವಂತಹ ಮಾಹಿತಿಯ ಪ್ರಕಾರ pakistan ದ ಯಾವುದೇ ಪರಮಾಣು ಸೌಲಭ್ಯದಿಂದ ಯಾವುದೇ ವಿಕಿರಣ ಸೋರಿಕೆ ಆಗಿಲ್ಲ ಅಥವಾ ಬಿಡುಗಡೆ ಆಗಿಲ್ಲ ಅಂತ ಐಎಇಎ ವಕ್ತಾರರು the Indian ಎಕ್ಸ್ಪ್ರೆಸ್ಗೆ ತಿಳಿಸಿದ್ದಾರೆ. ವಿಯೆನ್ನಾ ಮೂಲದ ಪರಮಾಣು ಕಾವಲು ಸಂಸ್ಥೆಯಾದ ಐಎಇಎ ಒಂದು ಇನ್ಸಿಡೆಂಟ್ ಅಂಡ್ ಎಮರ್ಜೆನ್ಸಿ ಸೆಂಟರ್ ಅನ್ನ ಸಹ ನಡೆಸುತ್ತೆ. ಇದು ವಿಕಿರಣ ಘಟನೆಗಳು ಮತ್ತು ತುರ್ತು ಪರಿಸ್ಥಿತಿಗಳಿಗೆ ಪ್ರತಿಕ್ರಿಯಿಸುವಾಗ ಅಂತಾರಾಷ್ಟ್ರೀಯ ಸಹಾಯದ ಸಮನ್ವಯಕ್ಕಾಗಿ ಕೆಲಸ ಮಾಡುತ್ತೆ. ಮೇ ಹನ್ನೆರಡರಂದು ಭಾರತೀಯ ವಾಯುಪಡೆಯು ಕಿರಾನಾ ಬೆಟ್ಟಗಳ ಮೇಲೆ ದಾಳಿ ಮಾಡಿಲ್ಲ ಅಂತ air marshal A K Bharti ಹೇಳಿದ್ರು. ಕಿರಾಣ ಬೆಟ್ಟಗಳು ಕೆಲವು ಪರಮಾಣು ಸ್ಥಾವರಗಳನ್ನ ಹೊಂದಿವೆ ಅಂತ ನಮ್ಗೆ ಹೇಳಿದ್ದಕ್ಕಾಗಿ ಧನ್ಯವಾದಗಳು. ನಮಗೆ ಅದ್ರ ಬಗ್ಗೆ ತಿಳಿದಿರ್ಲಿಲ್ಲ, ನಾವು ಕಿರಾಣ ಬೆಟ್ಟಗಳನ್ನ ಹೊಡೆದಿಲ್ಲ, ನಿನ್ನೆ ನನ್ನ ಬ್ರೀಫಿಂಗ್ ನಲ್ಲಿ ನಾನು ಮಾಹಿತಿಯನ್ನ ನೀಡ್ಲಿಲ್ಲ ಅಂತ ಅವರು ಹೇಳಿದ್ದಾರೆ. ಇದೇ ಮೇ ಹದಿಮೂರರಂದು ವಾಷಿಂಗ್ಟನ್ ಡಿಸಿಯಲ್ಲಿ ನಡೆದ ಯುಎಸ್ ಸ್ಟೇಟ್ ಡಿಪಾರ್ಟ್ಮೆಂಟ್ ಪತ್ರಿಕಾಗೋಷ್ಠಿಯಲ್ಲಿ ಪ್ರಧಾನ ಉಪವಕ್ತಾರ ಥಾಮಸ್ ಪಿಗೋಟ್ ಅವರಿಗೂ ವಿಕಿರಣ ಸೋರಿಕೆಯ ಆರೋಪದ ವಿಷಯದ ಬಗ್ಗೆ ಪ್ರಶ್ನೆಯನ್ನ ಕೇಳಲಾಯಿತು. ಆ ಸಂದರ್ಭದಲ್ಲಿ ಅವರು ಈ ಬಗ್ಗೆ ನಂಗೆ ವಿವರಣೆ ಕೊಡಲು ಸಾಧ್ಯ ಇಲ್ಲ, ಆ ಸಮಯದಲ್ಲಿ ಅದರ ಬಗ್ಗೆ ಪೂರ್ವ ವೀಕ್ಷಣೆ ಮಾಡಲು ನನ್ನ ಬಳಿ ಏನು ಇರಲಿಲ್ಲ ಅಂತ ಪಿಗೋಟ್ ಹೇಳಿದ್ದಾರೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಪರಮಾಣು ಯುದ್ಧದ ಊಹಾಪೋಹಗಳ ಬಗ್ಗೆ ಕೇಳಿದಾಗ ವಿದೇಶಾಂಗ ವ್ಯವಹಾರಗಳ ವಕ್ತಾರ ರಣಧೀರ್ ಜೈಸ್ವಾಲ್ pakistan ದ ರಾಷ್ಟ್ರೀಯ ಕಮಾಂಡ್ ಪ್ರಾಧಿಕಾರವು ಮೇ ಹತ್ತರಂದು ಸಭೆ ಸೇರಲಿದೆ ಅಂತ ಕೆಲವು ವರದಿಗಳಿದ್ವು. ಆದ್ರೆ ಇದನ್ನ ಆನಂತರ ಅವರು ನಿರಾಕರಿಸಿದ್ರು. pakistan ದ ವಿದೇಶಾಂಗ ಸಚಿವರೇ ಈ ಪರಮಾಣು ಸೋರಿಕೆ ಬಗ್ಗೆ ನಿರಾಕರಿಸಿದ್ದಾರೆ ಅಂತ ಅವರು ಸೋಮವಾರ ಹೇಳಿದ್ದಾರೆ. ನಿಮ್ಗೆ ತಿಳಿದಿರುವಂತೆ ಭಾರತವು ಪರಮಾಣು ಬೆದರಿಕೆಗೆ ಮಣಿಯೋದಿಲ್ಲ ಅಥವಾ ಅದನ್ನ ಬಳಸಿಕೊಂಡು ಗಡಿಯಾಚೆಗಿನ ಭಯೋತ್ಪಾದನೆಯನ್ನ ನಡೆಸಲು ಬಿಡೋದಿಲ್ಲ ಎಂಬ ದೃಢ ನಿಲುವನ್ನ ಹೊಂದಿದೆ ಅಂತ ಅವರು ಹೇಳಿದ್ದಾರೆ. ಮುಖ್ಯವಾಗಿ ಜನವರಿ ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಭಾರತ ಮತ್ತು pakistan ವು ರಾಜತಾಂತ್ರಿಕ ಮಾರ್ಗಗಳ ಮೂಲಕ ಎರಡೂ ದೇಶಗಳ ನಡುವಿನ ಪರಮಾಣು ಸ್ಥಾಪನೆ ಮತ್ತು ಸೌಲಭ್ಯಗಳ ಮೇಲೆ ದಾಳಿಯ ನಿಷೇಧ ಒಪ್ಪಂದದ ಅಡಿಯಲ್ಲಿ ಒಳಗೊಂಡಿರುವಂತಹ ಪರಮಾಣು ಸ್ಥಾಪನೆಗಳು ಮತ್ತು ಸೌಲಭ್ಯಗಳು, ನ್ಯೂಕ್ಲಿಯರ್ ಇನ್ಸ್ಟಾಲೇಷನ್ಸ್ ಅಂಡ್ ಫೆಸಿಲಿಟೀಸ್ ಪಟ್ಟಿಯನ್ನ ವಿನಿಮಯ ಮಾಡಿಕೊಂಡಿದ್ವು. ಡಿಸೆಂಬರ್ ಮೂವತ್ತೊಂದು ಸಾವಿರದ ಒಂಬೈನೂರ ಎಂಬತ್ತೆಂಟರಂದು ಸಹಿ ಹಾಕಲ್ಪಟ್ಟಂತಹ ಈ ಒಪ್ಪಂದವು ಜನವರಿ ಇಪ್ಪತ್ತೇಳು ಸಾವಿರದ ಒಂಬೈನೂರ ತೊಂಬತ್ತೊಂದರಂದು ಜಾರಿಗೆ ಬಂದಿತ್ತು. ಇದರ ಪ್ರಕಾರ ಭಾರತ ಮತ್ತು pakistan ಗಳು ಪ್ರತಿ ಕ್ಯಾಲೆಂಡರ್ ವರ್ಷದ ಅಂದ್ರೆ ಜನವರಿ ಒಂದರಂದು ಈ ಒಪ್ಪಂದದ ಅಡಿಯಲ್ಲಿ ಬರುವ ಪರಮಾಣು ಸ್ಥಾಪನೆಗಳು ಮತ್ತು ಸೌಲಭ್ಯಗಳ ಬಗ್ಗೆ ಪರಸ್ಪರ ಮಾಹಿತಿಯನ್ನ ಹಂಚಿಕೊಳ್ತವೆ. ಇದು ಎರಡೂ ದೇಶಗಳ ನಡುವೆ ಅಂತಹ ಪಟ್ಟಿಗಳ ಸತತ ಮೂವತ್ನಾಲ್ಕನೇ ವಿನಿಮಯ ಆಗಿದ್ದು, ಮೊದಲನೆಯದು ಜನವರಿ ಒಂದು ಸಾವಿರದ ಒಂಬೈನೂರ ತೊಂಬತ್ತೆರಡರಂದು ನಡೀತು. ಹಾಗಾಗಿ ದೇಶದ ಒಳಗಿರುವಂತಹ ಹಿಂದುತ್ವವಾದಿ ನಕಲಿ ಭಕ್ತರಲ್ಲಿ ಅಸಲಿ ದೇಶಭಕ್ತರು ಮಾಡಿಕೊಳ್ಳುವಂತಹ ವಿನಂತಿ, ದಯವಿಟ್ಟು pakistan ಹಬ್ಬಿಸುವಂತಹ ಸುಳ್ಳು ಸುದ್ದಿಗಳನ್ನ ಭಾರತದ ಒಳಗೆ ಹಂಚಿಕೊಳ್ಬೇಡಿ, ನೀವು ಭಾರತೀಯರು, ಪಾಕಿಸ್ತಾನಿಗಳಲ್ಲ ಅಂತ ಹಲವರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಇದೇ ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ PeepalTV. ನಮಸ್ಕಾರ.